ನಮಸ್ತೆ ಮಾಂತೆರಗ್ಲ ನಮಸ್ಕಾರ. ಇನ್ನೇನು ಹಬ್ಬದ ಸೀಸನ್ ಶುರು ಆಗಿಯೇ ಹೋಯಿತು. ಹಬ್ಬಕ್ಕೆ ಯಾವುದಾದ್ರೂ ಹೊಸ ರೀತಿಯ ಸಿಹಿ ತಿನಿಸು ತಯಾರಿಸಬೇಕು ಅಂತ ಯೋಚಿಸಿದರೆ ನಾರ್ತ್ ಇಂಡಿಯಾದ ಫೇಮಸ್ ಹಲ್ವಾ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. Aithal's Kitchen ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ಆರೋಗ್ಯಕರ ಹೆಸರುಬೇಳೆ ಹಲ್ವಾ ಹೊಸ ರೀತಿಯಲ್ಲಿ ಸುಲಭವಾಗಿ ತಯಾರಿಸೋಣ ಬನ್ನಿ. ಹಾಗಾದರೆ ವಿಧಾನ ನೋಡೋಣ. ನಾನು ಹಲ್ವಾ ಮಾಡಲಿಕ್ಕೆ ಒಂದು ಕಪ್ಪಿನಷ್ಟು ಹೆಸರುಬೇಳೆ ತಗೊಂಡಿದ್ದೇನೆ. ಇದನ್ನು ಒಂದು ಕಪ್ಪಿಗೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳೋಣ. ಮೂರಿಂದ ನಾಲ್ಕು ಸರ್ತಿ ಆದರೂ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕಾಗ್ತದೆ. ತೊಳೆದಾದ್ಮೇಲೆ ಇದನ್ನೊಂದು ಸ್ಟ್ರೈನರ್ಗೆ ಹಾಕ್ಕೊಂಡು ನೀರೆಲ್ಲ ಸ್ಟ್ರೈನ್ ಮಾಡಿಕೊಳ್ಳಿ. ಮೂರು ನಾಲ್ಕು ನಿಮಿಷ ಹಾಗೆ ಬಿಡಿ, ನೀರಲ್ಲಿ ಸಂಪೂರ್ಣವಾಗಿ ಸ್ಟ್ರೈನ್ ಆಗಲಿ. ಇನ್ನು ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಕೈ ಬಿಡದೆ ಮಗುಚ್ತಾ ಇರಿ. ನೀರಿನಂಶ ಸಂಪೂರ್ಣವಾಗಿ ಆರಿ ಇದು ಬಿಡು ಬಿಡು ಆಗ್ತದೆ. ಆಮೇಲೆ ಕಲರ್ ಚೇಂಜ್ ಆಗಿ ಗಮ್ಮ ಅಂತ ಪರಿಮಳ ಕೂಡ ಬರ್ತದೆ. ನೋಡಿ, ಈ ರೀತಿಯಾಗಿ ಕಲರ್ ಚೇಂಜ್ ಆದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿ ಪಕ್ಕಕ್ಕಿಡಿ. ಇನ್ನು ನಾಲ್ಕು ಸ್ಪೂನಷ್ಟು ಮೀಡಿಯಮ್ ರವೆ ಕೂಡ ಫ್ರೈ ಮಾಡಿಕೊಳ್ಬೇಕು. ಡ್ರೈ ಆಗಿ ಫ್ರೈ ಮಾಡಿಕೊಳ್ಬೇಕು. ಫ್ರೈ ಆದ ರವೆಯನ್ನು ಮೊದಲೇ ನಾವು ಫ್ರೈ ಮಾಡಿ ಇಟ್ಟುಕೊಂಡಿದ್ದ ಹೆಸರು ಬೇಳೆಗೆ ಮಿಕ್ಸ್ ಮಾಡಿಕೊಳ್ಳೋಣ. ಇನ್ನು ಇದಕ್ಕೆ ಮೂರು ಪಟ್ಟಿನಷ್ಟು ನೀರು ಹಾಕ್ಕೊಂಡು ಬೇಯಿಸಿಕೊಳ್ಬೇಕು. ಅಂದರೆ ಒಂದು ಕಪ್ಪಿನಷ್ಟು ಹೆಸರು ಬೇಳೆಗೆ ಮೂರು ಕಪ್ಪಿನಷ್ಟು ನೀರು ಹಾಕ್ಕೊಂಡು ನಾನು ಬೇಯಿಸಿಕೊಳ್ತೇನೆ. ಹೆಸರು ಬೇಳೆ ಸ್ಮೂತಾಗಿ ಬೇಯಬೇಕು. ಅದಕ್ಕೆ ಕುಕ್ಕರಲ್ಲಿ ಎರಡು ಮೂರು ವಿಸಿಲಾರು ಬರಿಸಬೇಕು. ಹಲ್ವಾ ಮಾಡಲಿಕ್ಕೆ ಹೊರಟ ಮೇಲೆ ತುಪ್ಪ ಕೂಡ ಸರಿಯಾಗಿಯೇ ಬೇಕಾಗ್ತದೆ. ಒಂದು ಕಪ್ ಹೆಸರು ಬೇಳೆಗೆ ಒಂದು ಕಪ್ಪಿನಷ್ಟೇ ತುಪ್ಪ ಬೇಕಾಗ್ತದೆ. ಹೆಸರುಬೇಳೆ ಅಳತೆ ಮಾಡಿದ ಕಪ್ಪಲ್ಲೇ ಒಂದು ಕಪ್ಪಿನಷ್ಟು ತುಪ್ಪವನ್ನು ಅಳತೆ ಮಾಡಿ ಪಕ್ಕಕ್ಕಿಟ್ಟುಕೊಳ್ಳಿ. ಅದೇ ಕಪ್ಪಿಂದ ಮೂರು ಸ್ಪೂನಷ್ಟು ತುಪ್ಪವನ್ನು ನಾನು ಗೋಡಂಬಿ ಮತ್ತು ಬಾದಾಮಿ ಫ್ರೈ ಮಾಡಲಿಕ್ಕೆ ತಗೊಳ್ತೇನೆ. ಸಣ್ಣಗೆ ಕಟ್ ಮಾಡಿದ ಹದಿನೈದು ಬಾದಾಮಿ ಹಾಗೆ ಹದಿನೈದು ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡಿಕೊಳ್ಳೋಣ. ಗೋಡಂಬಿ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಲಿ. ಇದಕ್ಕೆ ಒಣ ದ್ರಾಕ್ಷಿ ಬೇಕಾದರೂ ಹಾಕ್ಕೊಳ್ಬೋದು. ಇದನ್ನು ಆಮೇಲೆ ಹಲ್ವಾ ಮಾಡುವಾಗ ಉಪಯೋಗಿಸೋಣ. ಎರಡು ವಿಸಿಲಲ್ಲಿ ಹೆಸರು ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಈ ರೀತಿಯಾಗಿ ಸ್ಮೂತಾಗಿ ಬೇಯಬೇಕು ಇದು. ಇನ್ನು ಇದನ್ನು ಒಂದು ಸ್ಮ್ಯಾಶರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಳಿ. ನೋಡಿ, ಈ ಹದಕ್ಕೆ ಸ್ಮೂತಾಗಿ ಪೇಸ್ಟ್ ಮಾಡಿಕೊಳ್ಳಿ. ಇನ್ನು ಗ್ಯಾಸ್ ಆನ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಟುಕೊಳ್ಳಿ. ಉಳಿದ ತುಪ್ಪದಲ್ಲಿ ಮುಕ್ಕಾಲು ಭಾಗದಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಗುಚ್ತಾ ಇರಬೇಕು. ನಾಲ್ಕೈದು ನಿಮಿಷ ಚೆನ್ನಾಗಿ ಮಗುಚುವಾಗ ತುಪ್ಪವನ್ನೆಲ್ಲ ಹೆಸರುಬೇಳೆ ಅಬ್ಸರ್ವ್ ಮಾಡಿಕೊಳ್ತದೆ. ನಿಮಗೆ ತುಪ್ಪ ಹಾಕಿದ ಇಲ್ಲ ಅಂತ ಡೌಟ್ ಬರಬೇಕು, ಅಷ್ಟು ಚೆನ್ನಾಗಿ ಹೆಸರುಬೇಳೆ ತುಪ್ಪವನ್ನು ಹೀರಿಕೊಂಡಿರ್ತದೆ. ಈ ಹಂತದಲ್ಲಿ ಉಳಿದ ತುಪ್ಪ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಗುಚಿಕೊಳ್ಳಿ. ಹಾಗೆ ಮೂರು ಸ್ಪೂನಷ್ಟು ಹಾಲಿನ ಹುಡಿ ಹಾಕ್ಕೊಳ್ಳಿ. ಹಾಲಿನ ಹುಡಿ ಹಾಕೊಳ್ಳೋದ್ರಿಂದ ಹಲ್ವಕ್ಕೆ ಒಳ್ಳೆ ರುಚಿ ಬರ್ತದೆ. ಆಪ್ಷನಲ್ಲಿದ್ದು.
ಪುನಃ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇನ್ನು ಇದಕ್ಕೆ ಬೆಲ್ಲ ಹಾಕ್ಕೊಳ್ಬೇಕು. ಅದಕ್ಕೆ ಒಂದು ಪಾತ್ರೆಗೆ ಒಂದು ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಂಡು ಕರಗಿಸಿಕೊಳ್ತೇನೆ. ಹೆಸರು ಬೇಳೆ ಸಮ ಪ್ರಮಾಣದಲ್ಲೇ ನಾನಿಲ್ಲಿ ಬೆಲ್ಲ ತಗೊಂಡಿದ್ದೇನೆ. ಸ್ವಲ್ಪ ಜಾಸ್ತಿ ಸಿಹಿ ಇಷ್ಟಪಡೋರು ಕಾಲು ಕಪ್ಪು ಬೆಲ್ಲ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಕಪ್ಪು ಬೆಲ್ಲಕ್ಕೆ ಅರ್ಧ ಕಪ್ಪಿನಷ್ಟು ನೀರು ಹಾಕ್ಕೊಂಡು ಇದನ್ನು ಕರಗಿಸಿಕೊಳ್ತೇನೆ. ಬೆಲ್ಲ ಕರಗಿದರೆ ಸಾಕು, ಪಾಕ ಬರುವ ಅಗತ್ಯ ಇಲ್ಲ. ಇನ್ನು ಈ ಬೆಲ್ಲದ ನೀರನ್ನು ಹೆಸರು ಬೇಳೆಯ ಮಿಶ್ರಣಕ್ಕೆ ಹಾಕ್ಕೊಳ್ಳೋಣ. ಬೆಲ್ಲದಲ್ಲಿ ಕಸ ಇದೆ ಅಂತ ಅನಿಸಿದರೆ ನೀವು ಶೋಧಿಸಿಕೊಳ್ಳಿ. ಬೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಫುಲ್ ಪೇಷನ್ಸಿಂದ ಇದನ್ನು ಮಗುಚುದೊಂದೇ ಕೆಲಸ ನಿಮಗೆ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆದರೂ ಲೋ ಫ್ಲೇಮಲ್ಲಿ ಇದನ್ನು ಮಗುಚ್ತಾ ಇರಬೇಕು. ಮೊದಲು ಹಾಕಿದ ತುಪ್ಪ ಎಲ್ಲ ಈಗ ಸೈಡಲ್ಲಿ ರಿಲೀಸ್ ಆಗ್ತಾ ಬರ್ತದೆ. ಆ ಹದಕ್ಕೆ ಬರುವ ತನಕ ನೀವು ಮಗುಚ್ತಾ ಇದ್ದರೆ ಈ ಹಲ್ವದ ಯುನೀಕ್ ಟೇಸ್ಟನ್ನು ನೀವು ಅನುಭವಿಸ್ಬೋದು. ಹೆಸರುಬೇಳೆ ಹಲ್ವವನ್ನು ನೀವು ಬೆಲ್ಲದ ಬದಲು ಸಕ್ಕರೆ ಕೂಡ ಬೇಕಾದ್ರೆ ಹಾಕ್ಕೊಂಡು ಮಾಡ್ಬೋದು. ಬೆಲ್ಲ ಹಾಕಿದರೆ ಆರೋಗ್ಯಕ್ಕೂ ಒಳ್ಳೆಯದು, ರುಚಿ ಕೂಡ ತುಂಬ ಚೆನ್ನಾಗೇ ಬರ್ತದೆ. ಹೆಸರುಬೇಳೆ ಹಲ್ವವನ್ನು ಎರಡು ಮೂರು ರೀತಿಯಲ್ಲಿ ಮಾಡ್ತಾರೆ. ಹೆಸರುಬೇಳೆಯನ್ನು ನೆನೆಸಿ ರುಬ್ಬಿ ಕೂಡ ಮಾಡ್ತಾರೆ. ಕೆಲವರು ಅದನ್ನು ಫ್ರೈ ಮಾಡಿ ಪುಡಿ ಮಾಡಿ ಕೂಡ ಮಾಡ್ತಾರೆ. ಆದರೆ ನಾನು ತುಂಬ ಸುಲಭದ ವಿಧಾನದಲ್ಲಿ ಹೇಳಿಕೊಡ್ತಾ ಇದ್ದೇನೆ. ಅದು ಕೂಡ ಒಂದು ಕುಕ್ಕರಲ್ಲೇ ಹಲ್ವ ಮಾಡುವ ಎಲ್ಲ ಪ್ರೊಸೀಜರ್ ಕೂಡ ಮುಗೀತದೆ. ಪಾತ್ರೆ ತೊಳೆಯುವ ಕೆಲಸ ಕೂಡ ನಿಮಗೆ ಕಮ್ಮಿ ಆಗ್ತದೆ. ತುಪ್ಪ ಎಲ್ಲ ಸೈಡಲ್ಲಿ ಎಷ್ಟು ಚೆನ್ನಾಗಿ ರಿಲೀಸ್ ಆಗಿದೆ ಅಂತ ನಿಮಗೆ ಕಾಣ್ಬೋದು. ಈಗ ತುಪ್ಪ ಜಾಸ್ತಿ ಅಂತ ಅನಿಸಿದರೆ ಇದನ್ನು ಒಂದು ಕಪ್ಪಿಗೆ ಸ್ವಲ್ಪ ತೆಗೆದು ಇಟ್ಟುಕೊಳ್ಳಿ. ಸಹನೆಯ ಫಲ ಸಿಹಿ ಅಂತ ಹೇಳುವಾಗೆ ಸಹನೆಯಿಂದ ಮಾಡಿದ್ದ ಈ ಹಲ್ವ ಅದ್ಭುತ ರುಚಿಯೊಂದಿಗೆ ತಯಾರಾಗಿದೆ. ನಾನು ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗಿದೆ. ಹೊಸ ರೀತಿಯಲ್ಲಿ ತಯಾರಿಸಿದ ಹೆಸರುಬೇಳೆ ಹಲ್ವ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಹಾಗಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you, bye.